ಹಾಯ್, ಇವತ್ತು ನಾನು ಮಸ್ಟರ್ಡ್ ರಾಯ್ತ ಅಂದರೆ ಸಾಸಿವೆಯಿಂದ ಮಾಡ್ತಕ್ಕಂಥ ಒಂದು ರಾಯ್ತ ಮಾಡ್ತಾಯಿದ್ದೇನೆ. ಅದಕ್ಕೆ ಎಲ್ಲೋ ಸಾಸಿವೆ ಅಥವಾ ಕಪ್ಪು ಸಾಸಿವೆ ಯಾವುದಾದ್ರೂ ಸರಿಯೇ, ಅದನ್ನು ಚೆನ್ನಾಗಿ ಘಮ ಸ್ಮೆಲ್ ಬರೋವರೆಗೂ ಹುರ್ಕೋಬೇಕು. ಬಟ್ ನಾನು ಈಗ ಎಲ್ಲೋ ಸಾಸಿವೆಯ ಬೇಳೆ ಮಾಡಿದ್ದೀನಿ ಉಪ್ಪಿನಕಾಯಿಗೋಸ್ಕರ, ಅದನ್ನೇ ಹುರ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಸ್ಟವ್ ಆನ್ ಮಾಡಿಬಿಟ್ಟು ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ಒಂದು ಬಟ್ಟೆ ತೊಗೊಂಡು ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಇದು ಮಸ್ಟರ್ಡು ಸ್ವಲ್ಪ ಬೇಳೆ ಹಾಕಿರೋದ್ರಿಂದ ಬೇಗ ಇದಾಗುತ್ತೆ. ಸೊ ಇದು ಆಗಿದೆ, ಇದನ್ನು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ನಂತರ ಹುರಿದಿರ್ತಕ್ಕಂಥ ಸಾಸಿವೆನ ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ಒಂದು ರೌಂಡ್ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಫೈನ್ ಪೇಸ್ಟ್ ಏನು ಬೇಡ, ಮೀಡಿಯಮ್ ಮಾಡ್ಕೋಬೇಕು. ಮಸ್ಟರ್ಡ್ ರಾಯ್ತ ಮಾಡಲಿಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಮಿಕ್ಸಿ ಜಾರ್ಗೆ ಮೊಸರನ್ನು ಹಾಕ್ಕೊಳ್ಬೇಕು. ಆನಂತರ ಅದಕ್ಕೆ ಒಂದು ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಹಸಿ ಶುಂಠಿ, ಸ್ವಲ್ಪ ಕೊತ್ತಂಬರಿ, ಆನಂತರ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡಿರೋದನ್ನು ಒಂದು ಬೌಲಿಗೆ ಹಾಕ್ಕೊಳ್ಬೇಕು. ಬೌಲಿಗೆ ಹಾಕ್ಕೊಂಡು ನಂತರ ಅದಕ್ಕೆ 1 ಟೀ ಸ್ಪೂನಷ್ಟು ಸಾಸಿವೆ ಪುಡಿ, ಹುರಿದು ಮಾಡಿರ್ತಕ್ಕಂಥ ಸಾಸಿವೆ ಪುಡಿ ಹಾಕಿ ಮಿಕ್ಸ್ ಮಾಡಬೇಕು. ಆಯಿತಾ? ಸೊ ನೀವು ಮನೇಲಿ ಒಮ್ಮೆ ಈ ಥರನಾಗಿ ಮಸ್ಟರ್ಡ್ ರಾಯ್ತವನ್ನು ಮಾಡಿ ಅನ್ನದೊಟ್ಟಿಗೆ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.